ಹಾಯ್ ಫ್ರೆಂಡ್ಸ್, ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀನಿ ರೀ. ನಾ ಏನು ಮಾಡಾಕತ್ತೀನಿ, ವಿಡಿಯೋ ಮಾಡಾಕತ್ತೀನಿ, ನಿಮ್ಮ ಜೊತೆ ಮಾತಾಡಕತ್ತೀನಿ. ಇಲ್ಲಿ ಬ್ಯಾಕ್ ಸೈಡ್ ವಾಯ್ಸ್ ಹೆಂಗ್ ಬರಾಕತ್ತದ ಅನ್ನೋದು ನೋಡಾಕತ್ರಿ ಬರ್ರಿ. ಲುಕ್ ಲುಕ್ ಲುಕ್, ಎಲ್ಲಾರು ಗುರ್ರ ಅನ್ನಕತ್ತಾರಿ.
ಕುರ್ಕುರೆ.
ಕುರ್ಕುರಿ. ಆ ಚಕ್ಲಿ ಮಾಡಾಕತ್ತೀವ್ರಿ ನಾವು. ಯಾಕೆ ಚಕ್ಲಿ ಮಾಡಾಕತ್ತೀವಿ ಅಂದ್ರ ಒಂದ್ ಸ್ಪೆಷಲ್ ಟೂರ್ಗೆ ಹೊಂಟೀವ್ರಿ. ಎಲ್ಲಿ ಹೊಂಟಿವಿ ಅನ್ನೋದು ಮುಂದೆ ಹೇಳ್ತೀವಿ. ಆ ಮಸ್ತಾಗೆ ಎಲ್ಲ ಸ್ನ್ಯಾಕ್ಸ್ ಇರ್ಬೇಕು, ಮಸ್ತಾಗೆ ತಿನ್ನಾಕ ಎಲ್ಲ ಒಂದೊಂದ್ ಥರ ವೆರೈಟಿ ವೆರೈಟಿ ಇರ್ಲಿ ಅಂತೇಳಿ ಏನೇನೋ ಮಾಡ್ಕೊಳಕತ್ತೀವ್ರಿ. ಅದ್ರಾಗ ಚಕ್ಲಿನೂ ಒಂದು ಭಾಗ. ಮಸ್ತಾಗೆ ಚಕ್ಲಿ ಆಗ್ಯಾವ್ರಿ ನೋಡ್ರಿ. ಅಲ್ಲಿ ಎಷ್ಟು ಸಖತ್ತಾಗಿ ಕರ್ಯಾಕತ್ತಾರ ನಮ್ಮ ಮನೆಯವರು.
ಯಾಕ ಮನೆಯವ್ರಿಗೆ ಬೇರೆ ಕೆಲಸ ಇಲ್ಲ.
ಚಕ್ಲಿ ರೆಡಿ ಆಕತ್ತಾರಿ.
ಚಕಲಿ.
ಚಕ್ಲಿ ಟೇಸ್ಟ್ ಹೆಂಗಾಗ್ಯಾವ ನೋಡುಂ ಬರ್ರಿ.
ತಿನ್ನ ಕಟ್ಟ ಶೆಣೆ ರೆಟ್ಟಿ.
ಹ್ಮ್ ರಿಷಿ ಹೆಂಗಾಗ್ಯಾವ ಚಕ್ಲಿ? ಬರ್ರೀಗ.
ಮಸಡಿ ಹಂಗೆ ಆಗ್ಯಾವ.
ಚಕ್ಲಿ ಅಂತೂ ಮಸ್ತ್ ಸಖತ್ತಾಗ್ಯಾವ್ರಿ. ಹ್ಮ್
ಬಾಯ್ ಹಾಕ್ಕೊಡ್ತೀನಿ ಬನ್ನಿ.
ಮಸ್ತ್ ಆಗ್ಯಾವ್ರಿ ಚಕ್ಲಿ. ಬರ್ರಿ ಎಲ್ಲಾರು ಚಕ್ಲಿ ತಿನ್ನಮು. ನಾಗರ ಪಂಚಮಿ ಹಬ್ಬನೂ ಬತ್ರಿ. ಹಂಗೆ ನಾವು ಸ್ವಲ್ಪ ಒಂದು ಪ್ಲೇಸಿಗೆ ಹೊಂಟಿದ್ವಿ, ಅದಕ್ಕಾಗಿ ಅದಕ್ಕೂ ಆಯಿತು ಅದಕ್ಕೂ ಆಯ್ತು ಅಂಥೇಳಿ ಚಕ್ಲಿ ಅದು ಮಾಡಾಕತ್ತೀವಿ ನೋಡ್ರಿ. ನಮ್ಮ ಮನೆಯವರು ಮಾಡಾಕತ್ತಾರ. ನಾನು ಸ್ವಲ್ಪ ಕೆಲಸ ಇತ್ತು, ಬೇರೆ ಕೆಲಸ. ಆ ಕೆಲಸ ಮುಗಿಸಕ್ಕೆ ಸ್ವಲ್ಪ ಲೇಟ್ ಆಯ್ತು. ಅವರು ನಾನು ಬರೋದು ಲೇಟ್ ಆಯ್ತು ಅಂಥೇಳಿ ಎಲ್ಲರೂ ಗುರ್ರ ಅಂತ ಅನ್ನಕತ್ತಿದ್ರು. ಅದಕ್ಕೆ ನಿಮಗೆ ತೋರಿಸ್ದೆ ಹೆಂಗೆ ಮಾಡಾಕ್ತಾರೆ ನೋಡ್ರಿ ಅಂಥೇಳಿ. ನೋಡ್ರಿ ಚಕ್ಲಿ ನಮ್ಮ ಮನೆಯವ್ರು ಹಾಕಾಕತ್ತಾರ. ಸ್ವಲ್ಪ ಎಲ್ಲ ಹೆಚ್ಕೋದು ಕಷ್ಟ, ಯಾಕಂದ್ರೆ ಜಲ್ದಿ ಪಟಕ್ನೆ ಬೀಳೋದಿಲ್ಲಲ್ಲ ಚಕ್ಲಿ. ಆದ್ರೆ ತಿನ್ನಕ್ಕೆ ಸಖತ್ತಾಗಿರ್ತಾವ. ಟೇಸ್ಟ್ ಅಂತೂ ಸೂಪರಾಗಿ ಮಸ್ತಾಗ್ಯದಾವ. ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೋತ ಕೂತೀವಿ. ನಮ್ಮ ಅಕ್ಕ ಹಿಟ್ಟು ನಾದಿ ಕೊಡಾಕತ್ತಾಳ. ಎಲ್ಲ ಹಿಟ್ಟು ನಾದಿ ಕುಡೋದು ಹಾಕಿದೆ. ಈಕಿ ತುಂಬಿ ತುಂಬಿ ಕೊಡಾಕತ್ತಾಳ ಅದನ್ನು ಚಕ್ಲಿನ. ಅದನ್ನು ನಾದಿದ್ನ ಹೊಳ್ಳಿ ಹೊಳ್ಳಿ ನಾದಿ ತುಂಬಿ ಕೊಡೋದು ಈಕಿನ ಕೆಲಸ. ಇವನ ಕೆಲಸ ತಿಂದು ಕೂತು ತಿನ್ನೋದು. ಅಲ್ಲಿ ಸೈಡ್ ಕೂತಾನಲ್ಲ ಅವನ ಕೆಲಸನೂ ಕೂತು ತಿನ್ನೋದು ನೋಡ್ರಿ. ನಿಮ್ಮ ಮನ್ಯಾಗ ಏನೇನು ಮಾಡಾಕತ್ತೀರಿ ಹೇಳ್ರಿ. ನಾಗರ ಪಂಚಮಿ ಹಬ್ಬ ಬಂತು. ನಮ್ಮ ಕಡೆ ಅಂತೂ ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತೇಳಿ ಹಾಡು ಹಾಡ್ತಾರೆ. ನಮ್ಮ ಅವ್ವ ಹಾಡ್ತಾರೆ, ನಂಗೆ ಹಾಡಕ್ಕೆ ಬರಲ್ಲ. ಮಸ್ತಾಗಿ ಸೂಪರಾಗಿ ಹಾಡ್ತಾರೆ. ಅದೆಲ್ಲ ಈಗ ಈಗ ಒಂದು ಫುಲ್ ಸಂಭ್ರಮ. ನಾವು ಏನು ಮಾಡ್ತೀವಿ ಅದನ್ನು ಮುಂದೆ ನಾ ನಮ್ಮ ಮಕ್ಕಳು ನಮ್ಮ ಸೊಸೆಯರು ನೋಡಿ ಕಲಿತಾರೆ. ಯಾಕಂದ್ರೆ ನಾವು ನಮ್ಮ ಅವ್ವರು ಮಾಡಿದ್ದು ನೋಡಿ ಎಲ್ಲ ಕಲ್ತೀವಲ್ರಿ. ನಮ್ಮ ಅವ್ವರು ನಮ್ಮ ಅತ್ತಿಯರು ಮಾಡಿದ್ದು ನೋಡಿ ಕಲ್ತೀವಲ್ಲ, ಹಂಗೆ ಎಲ್ಲರೂ ನಾವು ನಮ್ಮ ಹಿರಿಯರ ತಂದ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗೋನು, ಹಂಗೆ ಮುಂದಿನ ಪೀಳಿಗೆನೂ ಮುಂದುವರ್ಸ್ಕೊಂಡು ಹೋಗ್ತಾ ಅಂತೇಳಿ ಹೇಳ್ತೀನಿ ನೋಡ್ರಿ. ನೋಡ್ರಿ ಚಕ್ಲಿ ಹೆಂಗಾಗ್ಯಾವ, ಚಂದಾಗವಲ್ರಿ, ಮಸ್ತಾಗೆ ಕಾಣಕತ್ತವ. ನನ್ನ ಫ್ರೆಂಡ ಫೋನ್ ಮಾಡ್ಯಾಳ್ರಿ ಅಶ್ವಿನಿ, ವಿಡಿಯೋ ಕಾಲ. ಬರ್ರಿ ಎಲ್ಲರೂ ಸೇರಿ ಮಾತಾಡಮು, ಏನಂತಾಳ ನೋಡಮು. ವಿಡಿಯೋ ಕಾಲ್ ಮಾಡ್ಯಾಳ, ಮಾತಾಡಮ್ ಬರ್ರಿ. ಯಾಕ್ರಿ?
ಅನ್ನೊಂದ್ ಕರ್ಕೊಂಡ್ ಬರ್ಲಾಕತ್ತಿಲ್ಲ, ಈಗ ಸಾಲಿ ಬಿಡ್ಬೇಡ ಅಂತ ಹೇಳ್ಯಾರ ಅದಕ್ರಿ.
ಹಾ ಹಾ ಒಳ್ಳೆ ಕೆಲಸ ಮಾಡಿದ್ರಿ.
ಹಾ ರೀ.
ಬರ್ತಾರ ಹೇಳ ಸುಬ್ಬಿ.
ಚಿನ್ನ್ಯಾಗ ಚಿನ್ನ್ಯಾಗರ ಹೇಳ್ರಿ.
ಎಲ್ಲಿದ್ದೆ ಮ್ಯಾಮ್?
ಬಿಚ್ಚು ಬಿಚ್ಚು
ಅಕ್ಕಿ ಬೋಗೋಣಿ ನೀರು ಬರ್ತಾನ್ರಿ.
ರಿಷಿ, ಪನ್ನು ಬರಲ್ಲ ಅಂತ.
ಹ್ಮ್.
ಏನಲ್ಲೇ
ಪ್ರಣವಿ ಬರಲ್ಲ ಅಂತ.
ಪ್ರಣವಿ ಬರ್ಲಿಕ್ಕ ನೀನು ಬರಲ್ಲ ಅಲ್ಲ?
ಪ್ರಣಿ
ಇದು ಎಮ್ಮೆ ಒಯ್ಬೇಕು.
ಬರ್ತೀನಿ.
ಏ ಬರ್ತೀನಿ.
ಪಕ್ಕಡಲ್ಲ ಐತ್ ನೋಡು, ಏ ಚಿರ ಪಕ್ಕಡ ನೋಡು.
ಪ್ರಣವಿ ಬರಲ್ಲ ಅಂತ ಬಿಚ್ಚು, ಹೆಂಗ್ ಮಾಡೋದು?
ನಾನೇ ಬರ್ತೀನಿ.
ನೀನು ಇವರು ಇಲ್ಲೇ.
ನಿನಗ್ ಫ್ರೆಂಡ್ ಬೇಕಾ ಬೇಡ?
ಹ್ಮ್ ಬೇಡ.
ಅಮ್ಮಾಗ ಒಯ್ಯತ್ರ ಬಂದು ಸುಡ್ತೈತಿ, ನೀವು ಒಯ್ಬೇಡ,
ಅವ ಒಟ್ಟು ಬರ್ಪ ಅದು.
ಕಾರ್ಬಾರ್ ಮಾಡಬೇಡ ಅಂತ ಹೇಳ್ತೀನಿ.
ಆ ಕಡೆ ಹೊಲಿತಾ ಇರಲ್ಲ.
ನಾವು ಇಬ್ಬರು ಸೇರ್ಕೇಸಿಂದ್ರ ಹುಡುಗರಿಗೆ ಒಂದು ಸ್ವಲ್ಪ ಚಮಕ್ ಕೊಡಬೇಕು. ಪ್ರಣವಿ ನಮ್ಮ ಡಿಚ್ಚು ಭಾಳ ಕ್ಲೋಸ್ ಅಂದ್ರೆ ಕ್ಲೋಸ್ ಫ್ರೆಂಡ್. ಇಬ್ಬರು ಅಷ್ಟು ಆಟ ಆಡ್ತಾರೆ, ಅಷ್ಟಿದು ಅವರಿಬ್ಬರು ಒಂದೇ ವಾರ್ಗಿ ಅಷ್ಟು ಖುಷಿಯಿಂದ ಮಾತಾಡ್ತಾರೆ. ಅವ್ರಿಗೆ ಒಂದಿಟ್ಟು ಚಮಕ್ ಕೊಡ್ಬೇಕಂತೇಳಿ ನಾವು ಮಾಡಿದ್ರು ವಾಪಸ್ ಅವ್ನು ನನ್ಗೆ ಚಮಕ್ ಕೊಟ್ಬಿಟ್ಟಾರಿ. ಯಾರು ಬರಲಿಲ್ಲ ಅಂದ್ರು ಅಂದ್ರೆ ನಾವು ಒಟ್ಟು ಬರವ, ಒಟ್ಟು ನಂಗೆ ಗೊತ್ತಿಲ್ಲ, ಒಟ್ಟು ನಾ ಬರವ ಅನ್ನೋ ರೇಂಜಿಗೆ ಮಾತಾಡ್ದಾರಿ. ಅದ ಎಲ್ಲರೂ ಸಿಕ್ಕಾಪಟ್ಟೆ ಬಿದ್ದು ಬಿದ್ದು ನಕ್ಕಿವಿ, ಯಾಕಂದ್ರೆ ಒಟ್ಟು ಬರವ ಅಂತ ಹೇಳ್ದಾರಿ. ಎಲ್ಲ ಚಕ್ಲಿ ಮಾಡೋದೆಲ್ಲ ಮುಗೀತು. ಈಗ ಶಂಕರಪಾಳೆ ಮಾಡಾಕತ್ತೀವಿ ನೋಡ್ರಿ. ಮತ್ತು ಹೊತ್ತು ಮುಣುಗ್ತು. ಎಷ್ಟು ಗ ಬರೋಬ್ಬರಿ ಆರು ಗಂಟೆ ಕೂತೀವಿ. ಒಂಬತ್ತುವರೆ ಆಯಿತು, ಒಂಬತ್ತುವರೆ ಪೌಣೆ ಹರ ಹತ್ತಾಯ್ತು. ಅಲ್ಲಿ ತನಕ ಚಕ್ಲಿನೇ ಆಯಿತು. ಚಕ್ಲಿ ಭಾಳ ಮಾಡೀವಿ, ಬಕ್ಕಳಷ್ಟು ಮಾಡೀವಿ. ಹಬ್ಬಕ್ಕೂ ಒಂದಿಷ್ಟು ತೆಗೆದಿಡ್ಬೇಕಂತ ಅಂದ್ಕೊಂಡಿವಿ. ಮತ್ತು ಹಬ್ಬಕ್ಕಿನ್ನ ನಮ್ಗೆ ಒಯ್ಯಾಕ ಬೇಕು. ಹಬ್ಬಕ್ಕೆ ಮನ್ಯಾಗ ಒಂದು ಸ್ವಲ್ಪ ನಮ್ಮ ಅತ್ತಿಗೆ, ನಮ್ಮ ಮಾವಗ, ನಮ್ಮ ಬಾವಗ ತಿನ್ನಾಕಿಟ್ಟು ಎಲ್ಲ ಒಯ್ಬೇಕು, ಮತ್ತು ಬಂದು ಮಾಡಿದ್ರೆ ಆಯ್ತು ಅಂತೇಳಿ ಅಂದ್ಕೊಂಡಿವಿ. ಎಷ್ಟಕ್ಕನೂ ಮಾಡೀವಿ, ಒಂದು ಬೊಗೋಣಿ ತುಂಬೈತಿ, ಮತ್ತು ಎರಡು ಗಂಗಾಳ ಫುಲ್ ಫುಲ್ ತುಂಬ್ಯಾವ. ಅಷ್ಟು ಮಾಡಿ ಈಗ ಶಂಕರಪಾಳೆ ಮಾಡಾಕತ್ತೀವಿ ರೀ. ನೋಡ್ರಿ ಶಂಕರಪಾಳೆ ಹೆಂಗೆ ಮಾಡ್ತಾರೆ ಅನ್ನೋದು. ಚಕ್ಲಿ ಹಿಟ್ಟಿಗೆ ಅದು ಏನೇನು ಹಾಕಿ ಬೀಸ್ತಾರ, ಏನು ಬೇಕು ನಿಮಗೆ ರೆಸಿಪಿ ಬೇಕಂದ್ರೆ ಹೇಳ್ರಿ, ಖಂಡಿತ ನಿಮ್ಗೆ ರೆಸಿಪಿ ಹೇಳ್ತೀನಿ. ಸೂಪರ್ ಆಗ್ತಾವೆ. ನಮ್ಮ ಮನ್ಯಾಗ ಮಾಡೋ ಚಕ್ಲಿ ಅಂತೂ ಭಾರಿ ಟೇಸ್ಟಿ ಟೇಸ್ಟಿ ಆಗಿರ್ತಾವೆ ಅಂತೇಳಿ ಹೇಳ್ತೀನಿ ರೀ. ಮಸ್ತ್ ಭಾರಿ ಇರ್ತಾವೆ. ಶಂಕರಪಾಳೆನೂ ಮಾಡಾಕತ್ತೀವಿ ನೋಡ್ರಿ. ಮಸ್ತಾಗೆ ನಮ್ಮ ಮನೆಯವ್ರಂತೂ ಕರ್ಯಾಕೆ ಕೂತ್ಬಿಟ್ರ. ಯಾಕಂದ್ರೆ ಈ ಹಬ್ಬ ಹರಿದಿನಗಳಂತ ಬಂದ್ರೆ ಎಲ್ಲ ಫ್ಯಾಮ್ಲಿ ಎಲ್ಲ ಸೇರಿ ಮಾಡಿದ್ರೆ ಅದ್ರ ಮಜಾನೇ ಬೇರೆ ಇರ್ತೈತಿ, ಅದ್ರ ಖುಷಿನೂ ಬೇರೆ ಇರ್ತೈತಿ, ಅದು ಬ್ಯಾಸ್ರನೂ ಆಗೋದಿಲ್ಲ ರೀ. ಅದ ನಾವು ಒಬ್ಬರೇ ಇಬ್ಬರೇ ಮಾಡ್ಕೋತ ಕೂತೇವಂದ್ರೆ ಭಾಳ ಬ್ಯಾಸ್ರ ಆಗ್ತೈತಿ ರೀ, ಮಾಡಾಕ ಬೇಜಾರಾಗ್ತೈತಿ. ಮತ್ತು ಎಷ್ಟು ಜಾಸ್ತಿ ಜನ ಇರ್ತೀವಿ ಅಷ್ಟು ಖುಷಿ ಇರ್ತೈತಿ, ಮತ್ತು ಅಷ್ಟು ಜಾಸ್ತಿ ಮಾಡೋದಿರ್ತೈತಿ. ಎಷ್ಟು ಕಡ್ಮೆ ಜನ ಇರ್ತೀವಿ ಸ್ವಲ್ಪ ಖುಷಿನೂ ಕಡ್ಮೆ ಇರ್ತೈತಿ, ಮಾಡೋದು ಕಡಿಮೆ ಇರ್ತೈತಿ, ತಿನ್ನೋರು ಕಡಿಮೆ ಇರ್ತಾರೆ ರೀ. ಮತ್ತು ನನ್ನ ಫ್ರೆಂಡ್ ಅಶ್ವಿನಿ ಫೋನ್ ಹಚ್ಚಾಳ, ಆಕಿನೂ ಏನೇನೋ ಮಾಡಕ್ ಅವರು ಏನೇನೋ ಮಾಡಾಕತ್ತಿದ್ರು ಅವ್ರ ಮನ್ಯಾಗ, ಏನೇನೋ ಏನೇನೋ ಮಾಡಾಕತ್ತಿದ್ರು ಅವ್ರ ಮನ್ಯಾಗ, ಅವರು ಏನೋ ಸ್ಪೆಷಲ್ ಏನೋ ಮಾಡಾಕತ್ತಿದ್ರಂತ. ಆ ವಿಡಿಯೋ ಕಾಲ್ ಮಾಡಿ ನೋಡ್ರಿ ನಾವು ಊಟಕ್ಕೆ ಏನು ಮಾಡಾಕತ್ತೀವಿ ಅಂತ ಹೇಳಿ ತೋರ್ಸಾಕತ್ತಿದ್ರು. ನಾನು ತೋರ್ಸಾಕತ್ತಿದ್ದೆ, ನೋಡ್ರಿ ಇಲ್ಲಿ ನಮ್ಮ ಮನ್ಯಾಗ ಏನೇನು ಮಾಡಾಕತ್ತೀವಿ ಅಂತೇಳಿ. ನಾನು ಅಶ್ವಿನಿ ಅಂತೂ ಭಾಳ ಕ್ಲೋಸ್, ಹಂಗೆ ಅವಾಗ ಅವಾಗ ವಿಡಿಯೋ ಕಾಲ್ದಾಗ ಕಾಲ್ದಾಗ ಮಾತಾಡ್ತಿರ್ತೀವಿ. ಒಂದೇ ಊರಾಗ ಅದೀವಿ ಅಂತಂದ್ರೂ ನಾರ್ಮಲ್ ಕಾಲ್ನು ಡೈಲಿ ಇದ್ದಿದ್ದೇ, ವಿಡಿಯೋ ಕಾಲ್ನು ಅವಾಗವಾಗ ಇರ್ತೈತ್ರಿ. ಇವತ್ತು ಸ್ಪೆಷಲ್ ಏನೋ ಮಾಡಾಕತ್ತೀವಿ ಅಂತೇಳಿ ಅಂದ್ರೆ ನಾವು ನಮ್ಮ ಜ ಸ್ನೇಹಿತರ ಜೊತೆ ನಮ್ಮ ಖುಷಿನ ಹಂಚ್ಕೊಳ್ಳೋದು ಅದು ಒಂಥರ ಸ್ಪೆಷಲ್ ಅಲ್ರಿ. ಅಂದ್ರೆ ನಾವು ಇಷ್ಟಪಡೋರನ್ನ ನಾವು ಇಷ್ಟಪಡೋರ ಜೊತೆ ನಮ್ಮ ಖುಷಿನ ಹಂಚ್ಕೊಳ್ಳೋದು, ನಮ್ಮನ್ನ ಇಷ್ಟಪಡೋರು ನಾವು ಇಷ್ಟಪಡೋರ್ಕಿಂತ ನಮ್ಮನ್ನ ಇಷ್ಟಪಡೋರ ಜೊತೆ ನಮ್ಮ ಖುಷಿನ ಹಂಚ್ಕೊಳ್ಳೋದು ಭಾಳ ಸ್ಪೆಷಲ್ ಅಲ್ರಿ. ಹಂಗಾಗಿ ನಾವು ಆಕಿನ ಜೊತೆ ನನ್ನ ಖುಷಿನ ಶೇರ್ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಆಯ್ತಾ, ಮಾತಾಡಿ ಇಟ್ಟೆ. ಟೈಮ ಆಲ್ರೆಡಿ ಹನ್ನೊಂದು ಆಗಕ್ಕೆ ಬಂದೈತ್ರಿ. ಅದಕ್ಕಾಗಿ ಊಟಕ್ಕೆ ಅಂತೇಳಿ ಒಂದು ಕಡೆ ಸಾಂಬಾರು ಇತ್ತು, ಮಧ್ಯಾಹ್ನದಾಗ ಮಾಡಿದ ಸಾಂಬಾರಿತ್ತು. ಇನ್ನೇನು ರೊಟ್ಟಿ ಪಟ್ಟಿ ಬಡ್ಕೋತ ಕುಂದ್ರಕ್ಕಾಗಲ್ಲ. ನಮ್ಮ ಅತ್ತಿಗೆ ಒಂದಿಷ್ಟು ರೊಟ್ಟಿ ಪಲ್ಯ ಇತ್ತು ಮಧ್ಯಾಹ್ನದಾಗ ಮಾಡಿದ್ದೆ. ಹಾಗಾಗಿ ಅಕ್ಕಿ ಹೆಸರು ಮಾಡಿ ಅನ್ನಕ್ಕೆ ಇಟ್ಟೆ ರೀ. ಅನ್ನಕ್ಕೆ ಇಟ್ಕಿಸಿಂದ್ರ ಕೂತೀನಿ ನೋಡ್ರಿ. ಇನ್ನು ಶಂಕರಪಾಳೆ ಇಷ್ಟ ಅದು ಅಂದ್ರೆ ಕರಿದಾಯ್ತಂದ್ರೆ ಮುಗೀತು. ನಮ್ಮ ಬಾವಗೂ ಒಂದಿಷ್ಟು ಚಕ್ಲಿ ಅದು ತಿನ್ಬರ್ರಿ ಅಂತಂದೇವಿ. ಇಲ್ಲ ಈಗವಲ್ಲ ನಾನು ಅಂತಂದೇವಿ. ಈಗವಲ್ಲ ಅಂತಂದ್ರೆ ಅವರು, ನಾನು ನಾಳೆ ತಿಂತೀನಿ ಈಗವಲ್ಲ ಅಂತಂತಂದ್ರು. ಆಯ್ತು ಅಂತೇಳಿ ಬಿಟ್ಟಿವ್ರಿ. ನೋಡ್ರಿ ಶಂಕರಪಾಳೆ ಹೆಂಗೆ ಆಕತ್ತಾವ, ಮಸ್ತ್ ಮಸ್ತಾಗೆ ರೆಡಿ ಆಗತ್ತವ, ಭಾರಿ ಮಸ್ತ್ ಕಾಣಕತ್ತಾವ. ಬಾಯಾಗ ನಂಗಂತೂ ನೀರು ಬರಾಕತ್ಬಿಟ್ಟಾವ ಆ ರೇಂಜಿಗೆ. ಅಂದ್ರೆ ನಿನ್ನೆ ನಿನ್ನೆ ಇದು ಮಾಡಾಗ ಆ್ಯಕ್ಚುಲಿ ತಿಂದೀವಿ, ಟೇಸ್ಟ್ ನೋಡೀವಿ, ಸಖತ್ ಅನ್ಸೈತಿ. ಬಟ್ ಇವಾಗ ಮತ್ತೆ ನನಗೆ ಬಾಯಾಗ ನೀರು ಬರಾಕತ್ತಾವ ಶಂಕರಪಾಳೆ ತಿನ್ಬೇಕಂತೇಳಿ. ಅದು ಒಂಥರ ಸ್ವೀಟ್ ಚೆನ್ನಾಗಿರ್ತೈತಲ್ರಿ, ಹಂಗೆ ಚಕ್ಲಿನೂ ಮಸ್ತ್ ಅನ್ಸಕತ್ತೈತಿ ನೋಡ್ರಿ. ಇಷ್ಟ ಎಲ್ಲ ನಡ್ದೈತಿ ನಮ್ಮ ಮನ್ಯಾಗ ಪ್ರಿಪ್ರೇಷನ್. ನಿಮ್ಮ ಮನ್ಯಾಗ ನಿಮ್ಮ ಕಡೆ ಹಬ್ಬದ ಪ್ರಿಪ್ರೇಷನ್ ಹೆಂಗೆ ನಡ್ದೈತಿ? ಎಲ್ಲರೇ ಹೋಗೋದಿತ್ತಂದ್ರೆ ಫುಲ್ಲ ಜೋರ ಪ್ರಿಪ್ರೇಷನ್ ಇರ್ತೈತ್ರಿ. ಎಲ್ಲರೂ ಶೇರ್ ಮಾಡಾಕತ್ತಿ ನೋಡ್ರಿ. ನಿಮ್ಮ ಕಡೆ ಹಬ್ಬದ ಪ್ರಿಪ್ರೇಷನ್ ಹೆಂಗೆ ನಡ್ದೈತಿ ಹೇಳ್ರಿ. ಎಲ್ಲ ಶಂಕರಪಾಳೆದು ಮುಗಿದು ಮಾಡೋದು ಮುಗೀತಿ ಎಲ್ಲ. ಇನ್ನು ಊಟ ಮಾಡ್ಕೇಸಿಂದ್ರ ಕುಂದ್ರಬೇಕ್ರಿ. ಊಟ ಗೀಟ ಎಲ್ಲ ಮುಗಿಸ್ಕೊಂಡೇವು ನೋಡ್ರಿ. ಊಟ ಮುಗಿಸ್ಕೊಂಡು ಮೆಹಂದಿ ಹಚ್ಕೊಳಕತ್ತೀವಿ ರೀ. ಬರ್ರಿ ಎಲ್ಲರೂ ಮೆಹಂದಿ ಹಚ್ಕೊಳಮು. ಎಲ್ಲಿಗೆ ಹೊಂಟಾರ ಇವರು ಅಂತ ನೀವು ಅನ್ಬೋದ್ರಿ. ಒಂದು ಸ್ಪೆಷಲ್ ಪ್ಲೇಸಿಗೆ ಹೊಂಟೀವಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗುವಂಥ ಪ್ಲೇಸಿಗೆ ಹೊಂಟೀವಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಅದನ್ನೂ ತೋರಿಸ್ತೀವಿ, ಎಲ್ಲಿಗೆ ಹೊಂಟೀವಿ, ಹೆಂಗೆ ಹೊಂಟೀವಿ, ಯಾರ್ಯಾರು ಹೊಂಟೀವಿ ಎಲ್ಲ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ನಿಮ್ಗೆ ಬಿಡ್ತೀನಿ ರೀ. ಈ ಬ್ಲಾಗ್ನ ನೋಡ್ರಿ, ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಮಸ್ತ್ ಅಂದ್ರೆ ಮಸ್ತ್ ಖುಷಿ ಒಳಗದೀವಿ. ಇನ್ನು ಬ್ಯಾಗ್ ಪ್ಯಾಕಿಂಗ್ ಅದು ಮಾಡಬೇಕು. ಈಗ ರಾತ್ರಿ ಆಗ್ಯದ, ನಾಳೆ ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕು. ಇನ್ನು ನಾಳೆ ರಾತ್ರಿ ಊರಿಗೆ ಹೋಗ್ತೀವಿ. ಹಂಗಾಕೇಸಿಂದ್ರ ಈಗ ನಾವೇನು ಬ್ಯಾಗ್ ಪ್ಯಾಕಿಂಗ್ ಮಾಡಾಕತ್ತಿಲ್ಲ. ರಾತ್ರಿ ಎಲ್ಲ ಆಯ್ತು, ಈಗ ಹನ್ನೆರಡು ಆಗ್ಯದ. ಹನ್ನೆರಡಕ್ಕೆ ಕೂತ್ ಮೆಹಂದಿ ಹಚ್ಕೊಳಕತ್ತೀವಿ ನೋಡ್ರಿ. ಅದ ಸುಮ್ ಕುಂದ್ರ ಅಂದ್ರೆ ನಾವು ಏಸ್ ಕಾಲಕ್ಕೆ ಕುಂದ್ರುದಿಲ್ಲ, ಮೆಹಂದಿ ಹಚ್ಕೊಳ್ದೈತೆ ಅಂತೇಳಿ ಕೂತು ಮೆಹಂದಿ ಹಚ್ಕೊಳಕತ್ತೀವಿ ನೋಡ್ರಿ. ಹೆಂಗಾಗೈತಿ ನನ್ನ ಮೆಹಂದಿ, ಚಂದ ಆಗೈತಿಲ್ಲ ಹೇಳ್ರಿ. ಸುಮ್ ಸಣ್ಣ ಹುಡುಗರಂಗೆ ಹೆಂಗೆಂಗೆ ಹಚ್ಕೊಂಡೀನಿ.
ಹಚ್ಕೊಂಡು ರೆಡಿ ಆಗೀವ್ರಿ. ಇನ್ನು ನಾಳೆ ಬ್ಯಾಗ್ ಪ್ಯಾಕಿಂಗ್ ಮಾಡೋದು ಹೋಗೋದು ಅರ್ಜೆಂಟ್ ಅರ್ಜೆಂಟ್ ಆಗ್ತೈತ್ರಿ. ಎಲ್ಲ ಡಬ್ಬಿನೂ ಕಟ್ಟಿಟ್ಟಿವಿ. ಹಂಗೆ ಒಂದಿಷ್ಟು ಸಜ್ಜಿ ರೊಟ್ಟಿ ಅದು ಎಲ್ಲ ಅವ್ವ ನಮ್ಮವ್ವ ಮಾಡಿ ಕಳ್ಸ್ಯಾಳ್ರಿ. ಅಷ್ಟು ಒಂದು ಎಪ್ಪತ್ತು ಸಜ್ಜಿ ರೊಟ್ಟಿ ಮತ್ತು ಶೇಂಗಾದ ಹಿಂಡಿ ಕಲ್ಲಾಗ ಕುಟ್ಟಿ ಅದು ಕೊಟ್ಟಾರ್ರಿ. ಅದನ್ನೆಲ್ಲ ತಗೊಂಡು ಮತ್ತು ಚಕ್ಲಿ ತಗೊಂಡು ಮತ್ತು ಇನ್ನೂ ಏನೇನಾರೇ ಮಾಡಿಕೊಂಡು ಹೋಗ್ಬೇಕ್ರಿ. ನಾವಂತೂ ಫುಲ್ ಪ್ರಿಪ್ರೇಷನ್ ಒಳಗೆ ಜೋರೊಳಗೆ ಜೋಶ್ ಒಳಗೆ ಅದೀವ್ರಿ. ಬರ್ರಿ ಮತ್ತು ಮುಂದೆ ವಿಡಿಯೋ ನೋಡೋಣ. ಹಂಗೆ ಬ್ಯಾಗ್ ಪ್ಯಾಕ್ ಮಾಡಾಕತ್ತೇವೆ ನೋಡ್ರಿ. ಎಷ್ಟು ದಿನ ಆಯಿತು ಅದು ತೊಗೋಬೇಕು ಇದು ತೊಗೋಬೇಕಂತೇಳಿ ಎಲ್ಲರೂ ಸೇರಿ ಪ್ರಿಪ್ರೇಷನ್ ಮಾಡ್ಕೊಂಡಿವಿ. ಸೇಮ್ ಸೇಮ್ ಕಲರ್ ಸಾರಿ ಸಹಿತ ತೊಗೊಂಡಿವಿ ಒಂದೆರಡು ನೋಡ್ರಿ. ಇದು ಬ್ಲೌಸ್ ಡಿಸೈನ ನಾವೇ ಹೊಲ್ದಿದ್ದು, ನಮ್ಮ ಅತ್ತೆಯವ್ರು ಹೊಲ್ದಾರ ನೋಡ್ರಿ ಹೆಂಗಾಗೈತಿ ಅಂತೇಳಿ ನಿಮ್ಗೆ ತೋರ್ಸಾಕತ್ತೀನಿ ಬೌಲ್. ಈ ಬ್ಲೌಸ್ ಡಿಸೈನ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ. ಹಂಗೆ ಇನ್ನೂ ಒಂದು ಬ್ಲೌಸ್ ಇನ್ನೂ ಒಂದೆರಡು ಬ್ಲೌಸ್ ಡಿಸೈನ್ ಅದಾವ ತೋರಿಸ್ತೀನಿ. ಇದು ಸಖತ್ತಾಗಿ ಕಾಣಕತ್ತೈತಿ, ಉಟ್ಟಾಗಂತೂ ಮಸ್ತ್ ಅಂತೂ ಮಸ್ತ್ ಕಾಣಕತ್ತೈತಿ. ಇದು ನೋಡ್ರಿ ಈ ಥರ ಐತಿ. ಅದಕ್ಕಲ್ಲಿ ಮುತ್ತು ಹಚ್ಬೇಕು, ನಾನು ಹಚ್ಕೊಂಡಿಲ್ಲ ಅರ್ಜೆಂಟ್ ಒಳಗೆ, ಯಾಕಂದ್ರೆ ಕೆಲಸ ಭಾಳ ಇತ್ತು, ಹಾಗಾಗಿ ಅದು ಹಚ್ಕೊಳಕ್ಕಾಗಲಿಲ್ಲ. ಮತ್ತೆ ಮುಂದೆ ಹಚ್ತೀನಿ ರೀ ಆಮೇಲೆ ಊರ್ದಿಂತ್ರ ಬಂದಿಂದ್ರ ಅಂತ ಅನ್ಕೊಂಡಿನಿ. ಈ ಬ್ಲೌಸ್ ನೋಡ್ರಿ ಈ ಥರ ಸೇಪ್ ಇಟ್ಟೈತಿ. ಇದನ್ನ ನಮ್ಮ ಶಾಪ್ ಒಳಗೆ ಹೊಲ್ದೈತಿ, ನಮ್ಮ ಅತ್ತೆಯರೇ ಹೊಲ್ದಾರ. ನೋಡ್ರಿ ಹೆಂಗಾಗೈತಿ, ಮಸ್ತ್ ಆಗೈತಿ. ಉಟ್ಕೊಂಡಾಗಂತೂ ಇಷ್ಟು ಭಾರಿ ಕಾಣಕತ್ತಾವ್ರಿ. ಎಲ್ಲರೂ ಎಲ್ಲಿ ಹೊಲ್ಸಿರಿ ಎಲ್ಲಿ ಹೊಲ್ಸಿರಿ ಅಂತ ಕೇಳಬೇಕು, ಅಷ್ಟು ಸಖತ್ತಾಗಿ ಸೂಪರಾಗಿ ಕಾಣಕತ್ತಾವ್ರಿ. ಎಲ್ಲ ಬ್ಯಾಗ್ ಒಳಗೆ ಹಾಕಕತ್ವಿ. ಎಷ್ಟು ಬ್ಯಾಗ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ದು. ಒಂದೇ ಬ್ಯಾಗ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ, ಒಂದೇ ಬ್ಯಾಗ್ ಒಳಗೆ ಹಾಕಕತ್ತೀವಿ ರೀ. ನೋಡುಮ ಒಂದೇ ಬ್ಯಾಗ್ ಒಳಗೆ ಸಾಲ್ತೈತೆ ಇಲ್ಲೋ ಗೊತ್ತಿಲ್ಲ. ನಮ್ಮ ಅಕ್ಕ ಮೇ ಬಿ ಸಾಲಲ್ಲ ಅಂತ ಹೇಳಾಕತ್ತಾಳ. ನಾನು ಇಲ್ಲಿ ಹೇಳಿ ಸಾಲ್ಬೋದು ಅಂತೇಳಿ, ಯಾಕಂದ್ರೆ ನಾವು ಹೋದ ಸರಿ ಟ್ರಿಪ್ಪಿಗೆ ಹೋದಾಗ ಒಂದೇ ಬ್ಯಾಗ್ ಒಳಗೆ ಎಲ್ಲರೂ ಬಟ್ಟೆ ತೊಗೊಂಡು ಹೋಗಿದ್ವಿ. ಈ ಸರಿ ಮೇ ಬಿ ಸಾಲಲ್ಲ ಅನಿಸ್ತೈತಿ, ಯಾಕಂದ್ರೆ ಹೋದ ಸರಿ ಒನ್ ಡೇ ಟ್ರಿಪ್ ಇತ್ತು. ಒನ್ ಡೇ ಅಲ್ಲ, ಟೂ ಡೇ ಟ್ರಿಪ್ ಇತ್ತು. ಅಂದ್ರೆ ಇವತ್ತು ಹೋಗಿದ್ವಿ ಅಂದ್ರೆ ಆಲ್ರೆಡಿ ನಾವು ರೆಡಿಯಾಗಿ ಹೋಗಿದ್ವಿ, ನೆಕ್ಸ್ಟ್ ಡೇಕ್ ಅಂತೇಳಿ ಒಂದು ಸೆಟ್ಟ ಬಟ್ಟೆ ತೊಗೊಂಡು ಹೋಗಿದ್ವಿ. ಆ ಥರ ಪ್ಲ್ಯಾನ್ ಇತ್ತು. ಈ ಸಲ ತ್ರೀ ಡೇ ಅಂತೇಳಿ ತೊಗೊಂಡು ಹೊಂಟೀವಿ. ತ್ರೀ ಡೇಸ ಟೂ ನೈಟ ಅಲ್ಲೇ ನಾವು ಇರಬೇಕಾಗುತ್ತೆ. Two night three days two night ಇರಬೇಕಾಗತ್ತೆ. ಅಂದ್ರೆ ಮತ್ತು ಡೇ ಟೈಮ್ ಸ್ಯಾರಿಗಳು ತೊಗೊಂಡಿವಿ, ಮೂರು ಸಾರಿ ಬೇಕಾಗುತ್ತೆ. ಮತ್ತು ನೈಟ್ ಟೈಮ್ ಅಂತೇಳಿ ಎರಡು ಸೆಟ್ಟ ಡ್ರೆಸ್ ತೊಗೊಂಡ್ವಿ. ಮತ್ತು ಉಟ್ಕೊಂಡು ಇವಾಗ ಉಟ್ಕೊಂಡು ಹೋಗಕ್ಕೆ ನೈಟ್ ಉಟ್ಕೊಂಡು ಹೋಗಕ್ಕೆ ಒಂದು ಸೆಟ್ ಬೇಕು. ಹೀಗಾಗಿ ಬಟ್ಟೆ ಸಿಕ್ಕಾಪಟ್ಟೆ ಅದಾವ. ನಂದು, ನಮ್ಮ ಅಕ್ಕಂದು, ನಮ್ಮ ಹುಡುಗರ್ದು, ಎರಡು ಹುಡುಗರ್ದು, ನಮ್ಮ ಮನೆಯವ್ರದ್ದು, ಈ ಥರ ಎಲ್ಲ ನೋಡ್ರಿ. ಫುಲ್ ಇದ್ರಾಗ ತುಂಬಿ ತುಂಬಿ ಸಪ್ರೇಟಾಗಿ ಸಪ್ರೇಟಾಗಿ ಇಡ್ಬೇಕಂತೇಳಿ ಅನ್ಕೊಳಕತ್ತೀವಿ. ನಮ್ಮ ಅಕ್ಕ ಅನ್ನಕತ್ತಾಳ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿದ್ರೆ ಮೇ ಬಿ ಜಾಗ ಸಾಲದ್ದು ಕಮ್ಮಿ ಅಂತ ಅನಿಸ್ತೈತಿ, ನೋಡಮ್ ಸಣ್ಣ ಸಣ್ಣ ಕ್ಯಾರಿ ಬ್ಯಾಗ್ ಒಳಗೆ ಹಾಕಿಡುಮ್ ಅಂತಂದ್ರು. ಆಯ್ತು ಅಂತೇಳಿ ಒಂದೆರಡು ಕ್ಯಾರಿ ಬ್ಯಾಗ್ನಾಗ ಹಾಕಿಟ್ಟಿವಿ. ಆದ್ರೆ ಇದು ಒಂದು ದೊಡ್ಡದು ನಂದು ಅಷ್ಟೇ ಒಟ್ಟು ಒಂದು ಸಪ್ರೇಟಾಗಿ ಅಂತೇಳಿ ಮಾಡ್ದೆ. ಬಟ್ ಅದು ಜಾಗ ಸಾಲಲಾಗ್ಯಾವ, ಯಾಕಂದ್ರೆ ಇನ್ನೂ ಅರ್ಬಿ ಅದಾವ, ಅದ ಜಾಗ ಫುಲ್ ಆಗಿಬಿಡ್ತು. ನೋಡ್ರಿ ಈ ಶರ್ಟ್ ಹೆಂಗದಾವ, ನಾವು ನೋಡ್ರಿ ಈ ಶರ್ಟ್ ಹೆಂಗದಾವ, ಮಸ್ತ್ ಅದಾವಲ್ರಿ. ಇದು ಹೇಳ್ಬೇಕಂದ್ರೆ ಒಂದು ತಮ್ಮಾಗ ಅಂತೇಳಿ ತೊಗೊಂಡಿದ್ದು, ಒಂದು ಹಸ್ಬೆಂಡ್ಗೆ ಅಂತೇಳಿ ತೊಗೊಂಡಿದ್ದು, ಮಸ್ತ್ ಅದಾವ. ಆ ಸೀರೆ ಅವು ಅಂತೇಳಿ ಮ್ಯಾಚಿಂಗ್ ಅಂತೇಳಿ ತೊಗೊಂಡಿವಿ. ನೋಡ್ಬೇಕು ಯಾವ್ಯಾವ ಹೆಂಗೆ ಕಾಣ್ತಾವ ಅಂತೇಳಿ ನೋಡ್ಬೇಕು.
ಏನೇನೋ ಪ್ಲ್ಯಾನ್ ಹಾಕೊಂಡು ಹೊಂಟಿವಿ. ಆ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆದ್ರೆ ಚೆನ್ನಾಗಿರ್ತೈತ್ರಿ. ಯಾಕಂದ್ರೆ ಹೋದ ಸರಿ ಹೋದಾಗ ನಾವು ಅನ್ಕೊಂಡು ಹೋದಂಗೆ ಅನ್ಕೊಂಡು ಹೋದಂಗೆ ಎಂಜಾಯ್ ಮಾಡಿದ್ವಿ. ಬಟ್ ನಾವು ಅನ್ಕೊಂಡಂಗೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ. ನಾವು ಅನ್ಕೊಂಡಿದ್ಕಿಂತ ಸ್ವಲ್ಪ ಕಡಿಮೆನೂ ಆಯಿತು, ಒಂದೊಂದು ಹೆಚ್ಚಿಗೆ ಆಯಿತು, ಸಂತೋಷ ಒಳಗೆ ಹೆಚ್ಚಿಗೆ ಆಯಿತು. ಅಂದ್ರೆ ನಾವೆಲ್ಲ ಅನ್ಕೊಂಡಿದ್ವಿ, ಹಾಂ ಇದು ಮಧ್ಯಾಹ್ನ ತನಕ ಈ ಡ್ರೆಸ್ ಹಾಕೊಳ್ಳುಮ, ಮಧ್ಯಾಹ್ನದಿಂದ ಡ್ರೆಸ್ ಚೇಂಜ್ ಮಾಡುಮ, ಅಂದ್ರೆ ವಿಡಿಯೋದಾಗ ಫೋಟೋಸ್ ಒಳಗೆ ಎಲ್ಲ ಸೇಮ್ ಬರ್ತಾವ ಅಂತ ಹೇಳ್ಕಿಸಿಂದ ನಾವು ಆ ಥರ ಪ್ಲ್ಯಾನ್ ಹಾಕಿದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡುಮು ಅಂಥೇಳಿ. ಬಟ್ ನಮಗೆ ಆಟ ಅವಕಾಶನೇ ಸಿಗಲಿಲ್ಲ ಅಲ್ಲಿ. ನಮಗೆ ನಿಜ ಹೇಳ್ಬೇಕಂದ್ರೆ ಊಟಕ್ಕೆ ಅವಕಾಶ ಸಿಗಲಿಲ್ಲ, ನಮಗೆ ಊಟಕ್ಕೆ ಅವಕಾಶ ಸಿಗಲಿಲ್ಲ. ಮಧ್ಯಾಹ್ನ ಊಟ ಒಂದು ಒನ್ ಡೇ ಅಂತೂ ಬೆಳಿಗ್ಗೆ ಬ್ರೇಕ್ಫಾಸ್ಟೇ ಆಗಲಿಲ್ಲ. ಅಂಜನಾದ್ರಿಗೆ ಹೋದ ದಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಟೈಮೇ ಸಾಗಲಿಲ್ಲ, ಬ್ರೇ ಸಾಲೇ ಇಲ್ಲ, ಬ್ರೇಕ್ಫಾಸ್ಟ್ ಮಾಡಲೇ ಇಲ್ಲ. ಒಮ್ಮೆಗೆ ಮಧ್ಯಾಹ್ನ ಊಟ ಮಾಡೀವಿ. ಮರುದಿನ ಮುಂಜಾನೆ ನಾಷ್ಟ ಮಾಡ್ಕೊಂಡು ಬಿಟ್ಟಿವಿ. ಆ ಮಧ್ಯಾಹ್ನ ಊಟ ಮಾಡಲಿಲ್ಲ. ಸಂಜೆ ಕಡೆ ಚೋಡಾದು ಒಯ್ದಿದ್ವಿ, ಅದು ತಿಂದ್ವಿ. ಈ ಥರ ಆಯ್ತು. ನಾವು ಅನ್ಕೊಂಡಂಗೆ ಆಗೋದಿಲ್ಲ. ನಾವಂತೂ ಸಖತ್ತಾಗಿ ಪ್ಲ್ಯಾನ್ ಹಾಕ್ಕೊಂಡು ಹೊಂಟೀವಿ. ಬಟ್ ಅಲ್ಲಿ ಹೋದ ಬಳಿಕ ಹೆಂಗೆ ಹೆಂಗೆ ಆಗ್ತೈತಿ ಗೊತ್ತಿಲ್ಲ, ನೋಡ್ಬೇಕು, ಅಡ್ಜಸ್ಟ್ ಮಾಡ್ಕೋಬೇಕೆಲ್ಲ. ಅನ್ಕೊಂಡಂಗೆ ಆಗ್ತದತ್ ನಾವು ಅನ್ಕೊಂಡ್ವಿ, ಬಟ್ ಯಾವತ್ತು ನಾವು ಅನ್ಕೊಂಡಂಗೆ ಆಗ್ತದ ಅನ್ನೋದು ಅದು ಗ್ಯಾರಂಟಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಒಂದು ಏಯ್ಟಿ ಪರ್ಸೆಂಟರಿ ನಾವು ಅನ್ಕೊಂಡಂಗೆ ಆಗ್ಬೇಕಂತ ಅನ್ಕೊಂಡಿವ್ರಿ. ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಮುಗಿಸ್ಕೊಂಡು ಊಟಕ್ಕೆ ಕೂತೇವೆ ನೋಡ್ರಿ. ನೈಟ್ ಆಗ್ಯದ, ಹೋಗೋದು ಇನ್ನೇನು ಇನ್ನೊಂದು ಎರಡು ತಾಸು ಬಾಕಿ ಉಳ್ದದ ಅಷ್ಟೇ ನೋಡ್ರಿ. ಮಸಾಲೆ ರೈಸ್ ಮಾಡ್ಕೊಂಡಿವಿ ಮಧ್ಯಾಹ್ನ ಎಲ್ಲ ರೊಟ್ಟಿ ಅದು ಊಟ ಮಾಡೀವಿ. ಮಸಾಲೆ ರೈಸ್ ಮಾಡ್ಕೊಂಡ್ವಿ. ಮಸಾಲೆ ರೈಸ್ ಮಾಡ್ಕೊಂಡು ಊಟ ಮಾಡಾಕತ್ತೀವಿ. ಯಾಕಂದ್ರೆ ಕೌದಿ ಕೌದಿ ಅದು ಎಲ್ಲ ತೊಳೆದು ಹಾಕಿವ್ರಿ. ಮಳೆ ಎಲ್ಲ ಬಂದ್ಬಿಟ್ಟೈತಿ. ಮಳೆ ಬಂದು ಕೌದಿ ಸ್ವಲ್ಪ ಹಸಿ ಹಸಿ ಅದಾವ, ಅದಕ್ಕೆ ಹಂಗೆ ಹಂಗೆ ಹಾಕಿ ಅದೇ ಬಾಜು ಇಟ್ಟಿದ್ದು ಕೌದಿ ತೊಗೊಂಡು ಹೋಗ್ಬೇಕಂತ ಮಾಡೀವಿ. ಕೌದಿ ಅಲ್ಲೊಂದು ಇಲ್ಲೊಂದು ಹಾಕಿ ಮನ್ಯಾಗ ಗಾಳಿಗೆ ಆರ್ಲಿ ಅಂತ ಹೇಳ್ಕೇಸಿಂದ್ರ ಹಾಕಿವಿ ನೋಡ್ರಿ. ನಾನು ನನ್ನ ಮಗ ಒಟ್ಟು ನನ್ನ ಹೋಲ್ ಫ್ಯಾಮ್ಲಿ ಕೂತು ಊಟ ಮಾಡಾಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಮು. ನಿಮ್ಮ ಮನ್ಯಾಗ ಏನು ಸ್ಪೆಷಲ? ನಾವಂತೂ ಜಸ್ಟ್ ಮಸಾಲೆ ರೈಸ್ ಮಾಡ್ಕೊಂಡು ಉಳಾಕತ್ತೀವಿ ರೀ. ಯಾಕಂದ್ರೆ ಟೈಮ್ ಇಲ್ಲ, ಟೈಮ್ ಇಲ್ಲ ಅನ್ನೋಕ್ಕಿಂತ ಈಗ ರಾತ್ರಿ ಜರ್ನಿ ಐತಲ್ಲ, ಊಟ ಮಾಡೋದು ಬೇಡ ಅಂತೇಳಿ ಅನ್ಕೊಂಡಿವ್ರಿ.
ಎಲ್ಲ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮುಗೀತ್ರಿ. ಫೈನಲಿ ಬ್ಯಾಗ್ ಪ್ಯಾಕಿಂಗ್ ಮುಗೀತ. ಇಷ್ಟೆಲ್ಲ ಬ್ಯಾಗ್ ರೆಡಿ ಮಾಡ್ಕೊಂಡ್ವಿ. ನಾಲ್ಕು ಬ್ಯಾಗ್ ರೆಡಿ ಮಾಡ್ಕೊಂಡಿದ್ವಿ. ನಮ್ಮ ಮನೆಯವ್ರು ಭಯಾಕತ್ರ ಬರೀ ಬ್ಯಾಗೇ ಆಗ್ತಾವಲ್ಲ ಅಂತೇಳಿ ಈ ಸದ್ ಹಂಗೆ ಹಾಕೊಂಡು ಹೋಗಾಕ ಸ್ವೆಟ್ರ್ಗಳು. ಇದು ಜಾಕೆಟ್ ಐತಿ ನಂದ, ನಮ್ಮ ಅಕ್ಕಂದ ಸೇಮ್ ಜಾಕೆಟ. ಇದು ನಮ್ಮ ಸೃಷ್ಟಿದ ಜಾಕೆಟ, ಇದು ಸ್ವೆಟ್ರ್ ಐತಿ. ನಮ್ಮ ಭವಾನಿದು ಒಂದು ಅಲ್ಲಿಟ್ಟಾಳಕಿ ಅಲ್ಲಿಟ್ಟಾಳ. ಎಲ್ಲ ಕೌದಿ ಅದು ಎಲ್ಲ ತೊಳೆದು ಹಾಕಿವಿ. ಮಳೆ ಬಂದ್ ಕಿಸಿಂದ ಎಲ್ಲ ಭಾಳ ಇದಾಗ್ಬಿಟ್ಟೈತಿ. ಒಂದಿಷ್ಟು ತೊಳೆದಿಲ್ಲ, ಎಲ್ಲ ಮನ್ಯಾಗ ಇಟ್ಟಿವ್ರಿ. ಈಗ ನಾವು ಊರಿಗೆ ಹೋಗಕ್ಕೆ ರೆಡಿ ಆಕತ್ತೀವಿ. ನಾವು ಊರಿಗೆ ಹೋಗಿ ಬರ್ತೀವಿ. ನಮ್ಮದು ನಿಮ್ಮದು ಭೇಟಿ ಮತ್ತು ಮುಂದಿನ ಬ್ಲಾಗ್ ಒಳಗೆ ಇಲ್ರಿ. ಆ ಬ್ಲಾಗ್ ಒಳಗೆ ಎಷ್ಟೊಂದು ವಿಶೇಷಗಳೊಂದಿಗೆ ಮತ್ತು ನಮಗೆ ಬೇಕಾದವ್ರು ಇನ್ನೂ ಒಬ್ಬರು ನಿಮಗೂ ಗೊತ್ತಿರೋರು ಅತಿಥಿಗಳಿರ್ತಾರ. ಇನ್ನೂ ಒಬ್ರಲ್ಲೇ ಎರಡು ಜೋಡಿ ಇರ್ತಾವ. ಅದನ್ನ ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ ರೀ, ಯಾರು ಏನು ಅನ್ನೋದು ಹೇಳಿಲ್ಲ.
ಕಟ್ ಮಾಡ್ರಿ.
ಅದ ತೋರಿಸ್ತೀವಿ ರೀ, ಎಲ್ಲಿ ಹೊಂಟಿವಿ ಅನ್ನೋದು ನೋಡಾಕತ್ರಿ. ನಿಮ್ಗೆ ವಿಶೇಷವಾದ ಪ್ಲೇಸ, ನಿಮ್ಗೆ ಇಷ್ಟ ಆಗುವಂಥ ಪ್ಲೇಸ. ನಮ್ಮ ಜೊತೆಗೆ ನಮ್ಮೆರಡು ಮಿನಿ ಕೋತಿಗಳು ಬಂದವ. ಬೈತ ಕಡೆ ಬಾ, ಬೈತ ಕಡೆ ಬಾ ನೀನು ಬಾ. ಇವೆರಡು ನಮ್ಮ ಮಿನಿ ಕೋತಿಗಳು.
ಇಷ್ಟು ಜನ ನಾವು ಹೋಗ್ತೀವಿ. ನಮ್ಮ ಫ್ಯಾಮ್ಲಿ ಇಷ್ಟ ಅಂತೂ ನಿಮಗೆ ಗೊತ್ತೇ ಐತಿ. ಫ್ಯಾಮ್ಲಿ ಅಂದ್ರೆ ಹೋಲ್ ಫ್ಯಾಮ್ಲಿ ಹೋಗಕತ್ತಿಲ್ಲ. ನಮ್ಮ ಅಕ್ಕ, ನಾನು, ನಮ್ಮ ಮನೆಯವರು, ನಮ್ಮ ಎರಡು ಮಕ್ಕಳು, ಇವೆರಡು ಮಿನಿ ಕೋತಿಗಳು ಬಂದವ. ಈ ಎರಡು ಮಿನಿ ಕೋತಿಗಳು ಎಷ್ಟು ಸೇರಿ ಜನ ಸೇರಿ ಹೊಂಟಿವಿ. ಅಲ್ಲಿನ ಎರಡು ಕಪಲ್ ಬರಕತ್ತವ. ಎಲ್ಲರೂ ಸೇರಿ ಮಸ್ತ್ ಎಂಜಾಯ್ ಮಾಡಿ ಬರ್ತೀವ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.